ಯಾರೆಲ್ಲ purenatikoli ಸಾಕಬೇಕು, purenatikoli ಸಾಕಬೇಕು ಅನ್ಕೊಂತಿದ್ದೀರೋ ಅವರಿಗೋಸ್ಕರನೇ ಈ ವಿಡಿಯೋ ಮಾಡ್ತಿರೋದು. 100% ನಿಮಗೆ ಇದರಿಂದ ಬೆನಿಫಿಟ್ ಸಿಕ್ಕೇ ಸಿಗುತ್ತೆ. ಬೆನಿಫಿಟ್ ಸಿಕ್ಕರೆ ಮಾತ್ರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಮೇಯ್ತಾ ಇದಾವಲ್ಲ, ಇವೆಲ್ಲ ಪ್ಯೂರ್ ನಾಟಿ, ನಾವೇ ಮರಿ ಮಾಡ್ಸಿರೋ ಅಂಥ ನಾಟಿ ಕೋಳಿ, ನ್ಯಾಚುರಲ್ ಆಗಿ ಮರಿ ಮಾಡ್ಸಿರೋ ಅಂಥ ನಾಟಿ ಕೋಳಿ. ಇದಕ್ಕೆ ಒಂದೇ ಒಂದು ರೂಪಾಯಿ ದುಡ್ಡು ಖರ್ಚು ಮಾಡಿ ಮೇವು ಹಾಕಲ್ಲ. ಅಂದ್ರೆ ಈ ಅಂಗಡಿಲೆಲ್ಲ ಜಾಸ್ತಿ ದಪ್ಪ ಆಗ್ಬಿಡುತ್ತೆ, ಬೇಗ ಜಾಸ್ತಿ ದುಡ್ಡು ಸಿಗುತ್ತೆ ಅಂದ್ಬಿಟ್ಟು ಫುಡ್ ಎಲ್ಲ ತಂದಾಕ್ತಾರಲ್ಲ, ಈ ಮೈಸೂರು ನಾಟಿ, DP cross, Kaveri ನಾಟಿ ಅಥವಾ ಅಂಥವು ಇಂಥವಕ್ಕೆ ಹಾಕೋದೆಲ್ಲ, ಅವನ್ನೆಲ್ಲ ನಾವು ಮಾಡೋಕ್ಕೆ ಹೋಗಲ್ಲ. ಇವಕ್ಕೆ ಏನು ಗೊತ್ತಾ ನಾನು ಫುಡ್ ಹಾಕೋದು, ಈ ಮಾಡ್ಗಲ್ ರಾಗಿ ಸಿಗುತ್ತೆ ಗೊತ್ತಾ, ಅಂದ್ರೆ ಮಿಲ್ಲಲ್ಲಿ ವೇಸ್ಟ್ ಆಗಿರೋಂಥ ರಾಗಿನ ತುಂಬಿಟ್ಟಿರ್ತಾರೆ. ಆ ರಾಗಿನೆಲ್ಲ ತಗೊಂಬಂದು ಒಂದ್ ಕಡೆ ಸ್ಟಾಕ್ ಮಾಡ್ಕೊಂತೀವ, ಅದನ್ನ ಒಂದ್ ಕಡೆ ಯಾವಾಗ ಎಲ್ಲಾರು ಸುರಿದ್ರೆ ಅದ್ರ ಪಾಡ್ಗೆ ಅದ್ ಬಂದು ಬಂದು ಮೇಯ್ಕೊಂಡು ಹೋಗ್ತಾ ಇರ್ತವೆ. ಅವಾಗ ನಮ್ಗೆ ಒಂದ್ ರೂಪಾಯಿನೂ ಖರ್ಚು ಬರಲ್ಲ. ಒಂದೊಂದ್ ಮಿಲ್ಗಳಲ್ಲಿ ದುಡ್ಡು ಕೇಳ್ತಾರೆ, 50 ರೂಪಾಯಿ 100 ರೂಪಾಯಿ ಈ ಥರ ಒಂದ್ ಚೀಲಕ್ಕೆ. ಅದನ್ನ ಕೊಟ್ಟು ತಗೊಂಬಂದ್ರೂ ಏನ್ ಲಾಸ್ ಆಗಲ್ಲ. ಇದರಿಂದ ನಾವು ಕೋಳಿ ಮಾರಿದಾಗ ಬರೋ ದುಡ್ಡೆಲ್ಲ ನಮ್ ಲಾಭನೇ ಅಲ್ವಾ. ಇದಕ್ಕೆ ಯಾವುದೇ ತರ ಕೆಲ್ಸನೂ ಇಲ್ಲ. ಒಂದ್ ಕಡೆ ಎಲ್ಲೋ ಸುರಿದಿರ್ತೀವಿ, ಅದ್ರ ಪಾಡ್ಗೆ ಅದ್ ಬಂದು ಮೇಯ್ಕೊಂಡು ಹೋಗ್ತಿರ್ತವೆ. ಹಂಗಾಗಿ ನಮ್ದೇನು ಕೆಲ್ಸನೇ ಇರಲ್ವಲ್ಲ. ಇನ್ನೊಂದೇನಂದ್ರೆ, ಇನ್ನು ನಾವು ಸಾಕೋದ್ ಸಾಕ್ಬಿಡ್ತೀವಿ, ಮಾರ್ಕೆಟಿಂಗ್ ವಿಷಯ ಬಂದಾಗ ಯೋಚನೆ ಬಂದ್ಬಿಡುತ್ತೆ, ಹೆಂಗಪ್ಪ ಮಾರೋದು ಇವನ್ನ, ಎಲ್ಲಪ್ಪ ಮಾರೋದು, ಎಲ್ಲಿ ರೇಟ್ ಸಿಗುತ್ತೋ, ಎಲ್ಲಿ ಕಮ್ಮಿ ಆಗುತ್ತೋ ಏನೋ, ಆ ಥರ ಯೋಚನೆ ಇರುತ್ತಲ್ಲ. ಹೆಂಗೆ ಮಾರೋದು, ಎಲ್ಲಿ ಮಾರೋದು, ಯಾವ ಸೀಸನಲ್ಲಿ ಮಾರಿದ್ರೆ ಎಲ್ಲಿ ಯಾವ ಯಾವ ಊರಲ್ಲಿ ಯಾವ ಸೀಸನಲ್ಲಿ ಯಾವ ತಿಂಗಳಲ್ಲಿ ರೇಟ್ ಜಾಸ್ತಿ ಇರುತ್ತೆ, ಅದನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ.
ಬಾ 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 ಬಾ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಇಷ್ಟೇ ಅಲ್ಲ, ಯಾವ ಸೀಸನಲ್ಲಿ ಕಾವು ಕುಂಡ್ರಿಸಿದ್ರೆ ಮರಿ ಚೆನ್ನಾಗಾಗ್ತವೆ, ಮೊಟ್ಟೆ ಎಂಥ ಮೊಟ್ಟೆ ಇಕ್ಬೇಕು, ದಿವಸ ಇಡೋ ಮೊಟ್ಟೆನ ಹೆಂಗೆ ಸೇವ್ ಮಾಡ್ಬೇಕು, ಅದನ್ನ ಯಾವ ಕೆಟ್ಟೋಗ್ದಿರೋ ಥರ ನೋಡ್ಕೊಬೇಕು, ಅವನ್ನೆಲ್ಲ ತಿಳಿಸ್ಕೊಡ್ತೀನಿ.
ಅದ್ಭುತ ಆಯ್ತು. ಅಗ್ಗ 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 ಅಲ್ಲಿ ಎಲ್ಲಿ ಜಗಳಕ್ಕೆ ಬಿದ್ವು.
ಆಮೇಲೆ ಮೊಟ್ಟೆನ ಎಲ್ಲಿ ಮಾರಿದ್ರೆ ಎಲ್ಲಿ ಜಾಸ್ತಿ ದುಡ್ಡು ಸಿಗುತ್ತೆ, ಮೊಟ್ಟೆಯಿಂದ ಎಷ್ಟು ದುಡ್ಡು ಮಾಡ್ಬೋದು, ಎಷ್ಟು ಕೋಳಿ ಸಾಕಿದ್ರೆ ಎಷ್ಟು ಮೊಟ್ಟೆಯಿಂದ ಹೆಂಗ್ ದುಡ್ಡು ಮಾಡ್ಬೋದು ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತೀನಿ.
ಯಾಕ್ರಲ್ಲ ಪಣಿ
ಆಮೇಲೆ ಕುರಿ, ಈ ಟಗರು, ಮೇಕೆ, ವಾತ ಇದನ್ನೆಲ್ಲ ಸಾಕಿ ಎಲ್ಲಿ ಮಾರಬೇಕು, ಎಷ್ಟಕ್ಕೆ ತರಬೇಕು, ಯಾವ ಥರ ಮರಿ ತಂದು ಸಾಕಬೇಕು, ಅಂದ್ರೆ ನ್ಯಾಚುರಲ್ ಆಗಿ, ಇವನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ.
ಈಗ ಗ್ಯಾಪ್ಕೊಂಡು ಬಂತೇನೋ. ಹೋಗ್.
ಇನ್ನ 5 ಬ್ಯಾಚ್ ಐತಾ ಅಲ್ಲಿ?
11 ಮರಿದಾವು. ಅಯ್ಯ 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 ಅಯ್ಯ.
ಏ ಜಾಸ್ತಿ ದೂರದಿಂದ ಎತ್ತಾಕ್ಬೇಡ ಕಣೆ. ನೋಡಿ ಇವು ಇದು ಬಂತು.
ಬೆರಕೆ ಆಗ್ಲಿ ಬಿಡು.
ಬಾ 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 ಬಾ. ಚಂದ.
ಒಂದೇ ಮೇಲೆ
ಸಣ್ಣ ಮರಿ ಕುಕ್ಕದ.
ನೋಡ್ಲಿ, ಇದ್ಯಾವ್ದು ದಪ್ಪ ಮರದ ಬಂದು ಸರ್ಕೊಂಡಿರೋದು ಇಲ್ಲಿ ಅಲ್ಲೋ ಅಲ್ಲಿ ಹೋಗೋದು ಬಿಟ್ಟು.
ಹೋಗುವತ್ತ ದೂರ ದೂರ ಕಾಣೋದಿಲ್ಲ ಹಾಕ್ಬೇಕು.
ಯಾ ಬಿಡತ್ತ ಮೇಲ್ ಮೇಯ್ತಾವತ್ತ ನಾವು ಏನ್ ಮಾಡಕ್ಕಾಗ್ತದೆ? ದೂರ ದೂರ ತಗೊಂಡೋದ್ರೆ ಹಾಕಿದ್ರು ಅಲ್ಲಿಗೂ ಬರ್ತಾವೆ.
ಎಲ್ಲ ಮಿಕ್ಸ್ ಆಗ್ತದೆ ಕಣೆ. ಈಗ ಒಂಬತ್ತು ಮರಿ ತಾನೇ ಇದು? ಎಷ್ಟೋದು ಒಂಬತ್ತು ಮರಿ ಇದ್ದಾವೆ.
ಎಂಟು ಮರಿ.
ಅಲ್ಲಿ ಅದ್ರ ಅಮ್ಮ ಅದ್ರ ಬರೋದೇ ಇಲ್ಲ, ಎಲ್ಲ ವಯತ್ತದಲ್ಲೇ. ಹಾಂ, ಬಂತು ಬಂತು ಬಿಡು.
ಇದು ದೊಡ್ಡ ಕೋಳಿದು ಕಣೆ ಇದು.
ಹಾ.
ಇದು ದೊಡ್ಡ ಕೋಳಿದು ಕುಲ್ಟ ಇದು.
ಅದಾ?
ಹ್ಮ್, ಇಲ್ಲ ಏನಪ್ಪ.
ಇಲ್ಲಿ ಇಲ್ಲಿ ಇಲ್ಲವಲ್ಲ.
ಹಾ, ಇಲ್ಲ ಐತ್ ನೋಡಿ ಇಲ್ಲಿ. ಇಲ್ಲ ಹತ್ರ ಮೂರ್ ಹಂಗೆ ಅವಲ್ಲ.
ಬಾ.
ಜಾತ್ರೆದದು.
ಹ್ಮ್, ಅಲ್ಲೈತೆ. ಹೋದು ಅವು ಸಣ್ಣದು ಒಳಿಕು.